ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕರೂರಿನ ವೆಂಕಟೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿ ಆಂಜನೇಯ ದೇವಸ್ಥಾನ ಹಾಗೂ ನಾಗರಬನ ಅಂತ ಈ ಕಡೆಗಿದೆ. ಸಾನು, ಚಾರು, ನಾನು, ಅತ್ತೆಮ್ಮ ಬಂದಿದ್ದೀವಿ. ಡಾಗೀಸ್. ದೇವಸ್ಥಾನ ಕಾಡಲ್ಲಿದೆ, ಸುತ್ತ ಕಾಡು. ಈ ರೋಡಲ್ಲಿ ಲಾಸ್ಟಿಗೆ ಒಂದು ಮನೆ ಇದೆ, ಅದು ಬಿಟ್ಟರೆ ಇಲ್ಲಿ ಊಟದ ಹಾಲ್ ಮಾಡಿದ್ದಾರೆ ಹೊಸದಾಗಿ. ಈ ಕಡೆ ದೇವಸ್ಥಾನ ನೋಡ್ಬೋದು. ಈ ಕಡೆ ನಾವು ಬಂದಿರೋ ದಾರಿ ಇದು. ಕಾಡಲ್ಲಿ ನಾವು ಬಂದಾಗ ಯಾರೂ ಇರಲಿಲ್ಲ. ಈಗ ಭಟ್ರು. ಸಾನ್ವಿ, ಇಲ್ಲಿ ನೋಡು.
ಓ ಹಾಯ್. ಹಾ, ಬನ್ನಿ.
ಮಾತಾಡು ಮಾತಾಡು.
ಒಳಗಡೆ ಹೋಗಿ ಆಟ ತೋರಿಸ್ತೀನಿ ನಿಮಗೆ. ಈ ಕಡೆ ಬನ್ನಿ.
ಆಂಜನೇಯ ದೇವರಿದು.
ಅರುಣ್
ಇಲ್ಲಿ ಅದಕ್ಕೆ ಫೈಟಿಂಗ್ ನಡೀತಾ ಇದೆ.
ಅಮ್ಮ ಸಣ್ಣ.
ಹಾಗೆ ಇಲ್ಲಿ ನೀಲಾಂಟಿ ಅಂತಿದ್ದಾರೆ. ಲಾಸ್ಟ್ ಟೈಮು ಇಲ್ಲಿ ತನಕ ಬಂದು ವಾಪಸ್ ಹೋಗಿದ್ವಿ. ಈಗ ಇವತ್ತು ಅವ್ರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸಿಕ್ಕಿದ್ರು
ಅಲ್ಲ, ಒಳ ಮುಟ್ಟೆ ಕೊಡ್ಕೋ
ನೋಡ್ರಿ. ಗೇರ್ ಮರ ಎಲ್ಲ ಹಾಕಿದ್ರು ನಮಗೆ. ಕಾಡಲ್ಲಿ ಇದು ಒಂದೇ. ಈ ಆಂಟಿ, ಇದು ಒಂದೇ ಲಾಸ್ಟ್ ಮನೆ ಅಲ್ಲ, ಇದ್ರ ಮುಂದೆ ಇಲ್ಲ.
ಅಮ್ಮ ಸಣ್ಣ ಕುಂತಾಳೆ.
ಈ ಇಲ್ಲೂ ಹೊಳೆನಾ? ಹ್ಞೂ, ಕಾಡು ನೋಡ್ರಿ.
ಅಮ್ಮ ಸಣ್ಣ ಒಳಗೆ ಕುಂತಾಳೆ.
ಇವ್ರ ಮನೆ ಡಾಗಿ ಮನೆ ನೋಡಿ. ಮಲೆನಾಡ ಮಳೆ ಮನೆ, ಮಲೆನಾಡ ಮಳೆ ಚಂದ, ಮಲೆನಾಡ ಮನೆ ಚಂದ ಅಂತ ಹೇಳ್ಬೋದು. ಚಂದ ಮಾಡಿದ್ದಾರೆ. ಸಾನ್ವಿ ಸೀಟ್ ಮಾಡ್ಕೊಂಡು ಕಾರಲ್ಲೇ ಕೂತಿದ್ದಾಳೆ. ಮತ್ತೆ ಅತ್ತೆ ಹೊರಟು ಕರ್ಕೊಂಬರಕ್ಕೆ. ಏನೂ ತರಲಿಲ್ಲ ಲೋ. ಯಪ್ಪ, ಏನಾಯ್ತದ? ಏಯ್ ಏಯ್ ಯಪ್ಪ.